ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 406ನೇ ಕಂತಿಗೆ ನಿಮಗೆ ಸ್ವಾಗತ. ಜೂನ್ 25 ಭಾರತದ ಸ್ವಾತಂತ್ರ್ಯೋತ್ತರ ಇತಿಹಾಸದಲ್ಲಿ ಒಂದು ಕಪ್ಪು ದಿನ, ಕರಾಳ ದಿನ. ಕಪ್ಪು ದಿನ ಅನ್ನೋ ತಪ್ಪು, ಕರಾಳ ದಿನ. ಯಾಕಂದರೆ 1975ರ ಜೂನ್ 25ನೇ ತಾರೀಕು ಆಗಿನ ಪ್ರಧಾನಮಂತ್ರಿಯಾಗಿದ್ದಂಥ ಇಂದಿರಾ ಗಾಂಧಿಯವರು ತನ್ನ ವಿರುದ್ಧ ಹೈಕೋರ್ಟಿನಲ್ಲಿ ಒಂದು ತೀರ್ಪು ಬಂತು. ಆ ತೀರ್ಪು, ಆ ವಿವಾದ ಏನಪ್ಪ ಅಂತಂದರೆ ಸರ್ಕಾರಿ ಅಧಿಕಾರಿಯನ್ನು ಚುನಾವಣೆಗೆ ಬಳಸಿಕೊಂಡಿದ್ದರು ಅನ್ನುವಂಥದ್ದು. ಅದು ಮಾನದಂಡವಾಗಿದ್ದರೆ ಇನ್ಫ್ಯಾಕ್ಟು ಮೋದಿ ಅದು ಹಂಗೆ ಬಳಸ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಅಲಹಾಬಾದ್ನ ಕೋರ್ಟು ಅವ್ರನ್ನ 6 ವರ್ಷ ಚುನಾವಣೆಗೆ ನಿಲ್ಲಬಾರದು ಅಂತ ಅಂದ್ಬಿಟ್ಟು ತೀರ್ಪನ್ನು ಕೊಡ್ತು. ಸರ್ಕಾರಿ ಯಂತ್ರಾಂಗವನ್ನು ದುರುಪಯೋಗ ಮಾಡಿಕೊಂಡ್ರು, ಒಬ್ಬ ಅಧಿಕಾರಿಯನ್ನು ದುರುಪಯೋಗ ಮಾಡಿಕೊಂಡ್ರು ಅನ್ನೋದೊಂದು ಮಾನದಂಡ. ಆದರೆ ಇಡೀ ಚುನಾವಣಾ ಕಮಿಷನ್ನು ಎಲ್ಲ ಸರ್ಕಾರಿ ಯಂತ್ರಾಂಗವನ್ನು ದುರುಪಯೋಗ ಮಾಡಿಕೊಂಡಂಥ ಮೋದಿಯವರು ಜೀವನ ಪೂರ್ತಿ ಯಾವತ್ತೂ ಕೂಡ ಚುನಾವಣೆಯಲ್ಲಿ ಭಾಗವಹಿಸಬಾರ್ದು ಅಂತ ಅಂದ್ಬಿಟ್ಟು ಕೋರ್ಟ್ಗಳು ಹೇಳಬೇಕು. ಅದೇನೇ ಇರಲಿ, ಅವತ್ತು ಆ ರೀತಿ ತೀರ್ಪು ಬಂತು. ಅದನ್ನು ಒಪ್ಪಿಕೊಂಡು ಪ್ರಜಾತಾಂತ್ರಿಕವಾಗಿ ನಡೆದುಕೊಳ್ಳದ ಇಂದಿರಾ ಗಾಂಧಿಯವರು ಇಡೀ ದೇಶದ ಮೇಲೆ ತನಗಿರುವಂತಹ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ದೇಶದಲ್ಲಿ ಆಂತರಿಕ ಭದ್ರತೆಗೆ ಅಪಾಯ ಬಂದಿದೆ, ವಿದೇಶದ ಶಕ್ತಿಗಳು ಕೂಡ ಸ್ವದೇಶದ ಒಳಶತ್ರುಗಳ ಜೊತೆ ಸೇರಿಕೊಂಡು ಭಾರತದ ಐಕ್ಯತೆ ಮತ್ತು ಸಮಗ್ರತೆಯ ಮೇಲೆ ಧಕ್ಕೆ ತರ್ತಿದ್ದಾರೆ, ಆದ್ದರಿಂದ ಈ ದೇಶ ಒಂದು ಎಮರ್ಜೆನ್ಸಿ ಹಂತಕ್ಕೆ ಬಂದಿದೆ ಅಂತ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ರು. ತುರ್ತು ಪರಿಸ್ಥಿತಿಯ ಘೋಷಣೆ ಅಂತಂದರೆ ಸಾಮಾನ್ಯರಿಗೆ ಯಾವುದೇ ರೀತಿಯ ಬದುಕುವ ಯಾವ ಸರ್ಕಾರವೂ ಕೂಡ ನನ್ನ ಬದುಕುವ ಹಕ್ಕನ್ನು ಉಲ್ಲಂಘನೆ ಮಾಡೋದಕ್ಕೆ ಬರೋದಿಲ್ಲ, ನನಗೆ ಎಲ್ಲಿ ಬೇಕಾದರೂ ಹೋಗೋ ಇರೋ ಹಕ್ಕಿರುತ್ತೆ, ಸರ್ಕಾರವನ್ನು ವಿಮರ್ಶೆ ಮಾಡಿಸುವ ಸ್ವಾತಂತ್ರ್ಯ ಇರುತ್ತೆ. ಆದರೆ ಅಂಥ ಎಲ್ಲ ಹಕ್ಕುಗಳನ್ನು ಕೂಡ ಬರ್ಖಾಸ್ತು ಮಾಡಿ ಸರ್ಕಾರ ಹೇಳಿದಂತೆ ಸಂಸ್ಥೆಗಳು, ಸಮಾಜಗಳು, ವ್ಯಕ್ತಿಗಳು ಕೇಳಬೇಕು ಅನ್ನುವಂತಹ ಒಂದು ಸರ್ವಾಧಿಕಾರವನ್ನು, ಒಂದು ಘೋಷಿತ ಸರ್ವಾಧಿಕಾರವನ್ನು 1975ರಲ್ಲಿ ಇಂದಿರಾ ಗಾಂಧಿಯವರು ಘೋಷಣೆ ಮಾಡಿದರು. 1975ರ ಜೂನ್ 25ರಿಂದ 1977ರ ಜನವರಿ ತನಕ 19 ತಿಂಗಳ ಕಾಲ ಈ ತುರ್ತು ಪರಿಸ್ಥಿತಿ ಇತ್ತು. ಇದು ಭಾರತದ ಪ್ರಜಾತಂತ್ರದ ಇತಿಹಾಸದಲ್ಲಿ ಭಾರತ ಕಂಡಂಥ ಪ್ರಪ್ರಥಮ ಘೋಷಿತವಾದಂಥ ಸರ್ವಾಧಿಕಾರ. ಇದು ತಪ್ಪು. ಇದಾದ ನಂತರದಲ್ಲಿ ಕಾಂಗ್ರೆಸ್ ಕೂಡ ಈ ತಪ್ಪಿನ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಯಾತಕ್ಕಾಗಿ ಸರ್ವಾಧಿಕಾರವನ್ನು ಜಾರಿಗೆ ತಂದರು ಮತ್ತು ಅದು ಹೆಂಗೋಯ್ತು ಅಂತ ಸಾಕಷ್ಟು ಅಕಾಡೆಮಿಕ್ ಅಧ್ಯಯನಗಳು ಕೂಡ ಇದರ ಬಗ್ಗೆ ನಡೆದಿದ್ದಾವೆ. ಅವೆಲ್ಲವೂ ಒಟ್ಟು ಸೇರಿ ಹೇಳೋದೇನಪ್ಪ ಅಂತಂದರೆ, ಈ 19 ತಿಂಗಳ ಈ ಎಮರ್ಜೆನ್ಸಿ ಜನರಲ್ಲಿ ದೊಡ್ಡ ವಿರೋಧವನ್ನು ಉಂಟು ಮಾಡಿದ್ರು ಕೂಡ ಅತ್ಯಂತ ತಳಸ್ತರದ ಜನರು, ಉದಾಹರಣೆಗೆ ಕರ್ನಾಟಕದಲ್ಲಿ ಆಗ ದೇವರಾಜರ ಸರ್ಕಾರ ಇತ್ತು, ಆಂಧ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು. ಆಗ ನಡೆದಂಥ, ಅಂದರೆ ತುರ್ತು ಪರಿಸ್ಥಿತಿ ಆದ ನಂತರ ನಡೆದ ಚುನಾವಣೆಗಳಲ್ಲಿ ಇಂದಿರಾ ಗಾಂಧಿಯವರ ಪಕ್ಷಕ್ಕೆ ಇಂದಿರಾ ಗಾಂಧಿಯ ಬಗ್ಗೆ ವಿಶೇಷವಾದಂಥ ಒಲುಮೆಯಿಂದ ಓಟುಗಳು ಬಂದವು. ಯಾಕಂತಂದರೆ ಅವರು ತಂದಂಥ ಜನಪರವಾದಂಥ ಕಾರ್ಯಕ್ರಮಗಳು ಅವ್ರ ಪರವಾಗಿ ನಿಂತು, ಒಟ್ಟಾರೆ ಉತ್ತರ ಭಾರತ, ಉಳಿದಂತೆ ಎಲ್ಲ ದಕ್ಷಿಣ ಭಾರತ ಎಲ್ಲವನ್ನು ಕೂಡ ನೋಡಿದಾಗ ಅಲ್ಲಿ ಅವರು ಸೋಲನ್ನು ಅನುಭವಿಸಿದ್ರು.
ಈಗ ಭಾರತದ ಇತಿಹಾಸದಲ್ಲಿ ಈ ರೀತಿ ಘೋಷಿತವಾದಂಥ ಸರ್ವಾಧಿಕಾರವನ್ನು ಜಾರಿಗೆ ತಂದಂಥ ಕಾಂಗ್ರೆಸ್ ಪಕ್ಷವನ್ನು ಈ ದೇಶದ ಜನ ಸಹಜವಾಗಿಯೇ ವಿಮರ್ಶೆ ಮಾಡುವ ಮತ್ತು ಅದನ್ನು ನೆನಪಿಸಿಕೊಂಡು ಇನ್ಯಾವ ಪಕ್ಷವೂ ಈ ಥರ ಮಾಡಬಾರದು ಅಂತೇಳಿ ಪದೇ ಪದೇ ಎಚ್ಚರಿಸುವ ನೈತಿಕ ಅಧಿಕಾರವನ್ನು ಈ ದೇಶದ ಜನತೆ ಹೊಂದಿದ್ದಾರೆ. ಆದರೆ BJPಗೆ ಆ ರೀತಿಯಾದಂಥ ನೈತಿಕ ಅರ್ಹತೆ ಇದೆಯಾ ಅನ್ನುವ ಮುಖ್ಯವಾದ ಪ್ರಶ್ನೆ ಬರುತ್ತೆ. ಅದಕ್ಕೆ ಎರಡು ಕಾರಣಗಳಿದೆ. ಎರಡನೇ ಕಾರಣ, ಅದಕ್ಕೆ ಮೊದಲು ಅದನ್ನು ಮಾತಾಡೋದಾದರೆ 1975ರಿಂದ 79ರ 19 ತಿಂಗಳು ಇದ್ದದ್ದು ಘೋಷಿತವಾದಂಥ ಸರ್ವಾಧಿಕಾರ. ಆದರೆ ಕಳೆದ 10 ವರ್ಷದಲ್ಲಿ ಈ ದೇಶ ಅನುಭವಿಸ್ತಿರುವುದು ಒಂದು ಅಘೋಷಿತವಾದಂಥ ಸರ್ವಾಧಿಕಾರ. ಇದನ್ನ ಇನ್ನೊಂದಷ್ಟು ವಿವರವಾಗಿ ಆಮೇಲೆ ಮಾತಾಡೋಣ. ಹೀಗಾಗಿ ಈ ದೇಶದ ಮೇಲೆ ಅಘೋಷಿತ ಸರ್ವಾಧಿಕಾರವನ್ನು, ಎಲ್ಲ ಬಗೆಯ ಪ್ರಜಾತಾಂತ್ರಿಕ ರೀತಿ ನೀತಿಗಳನ್ನು, ಸಂಸ್ಥೆಗಳನ್ನು ಸರ್ವನಾಶ ಮಾಡಿರುವಂತಹ BJPಗೆ ಕಾಂಗ್ರೆಸ್ ಮೇಲೆ ಅವರು ಘೋಷಿತ ಸರ್ವಾಧಿಕಾರವನ್ನು ಜಾರಿಗೆ ತಂದರು, ಆದ್ದರಿಂದ ನಾವು ಪ್ರಜಾತಂತ್ರವಾದಿಗಳು ಅಂತ ಹೇಳ್ಕೊಳ್ಳುವ ನೈತಿಕ ಅರ್ಹತೆ BJPಗಿಲ್ಲ, ಈ ದೇಶದ ಜನಕ್ಕಿದೆ. ನಾವು ಕಾಂಗ್ರೆಸ್ಗೆ ಹೇಳಲೇಬೇಕು ನೀವು ಅದು ಮಾಡಿದ ತಪ್ಪು ಅಂತ. ಆದರೆ ಮುಖ್ಯವಾದ ಮತ್ತೊಂದು ಮೊದಲನೇ ಕಾರಣ, BJP ಮತ್ತು ಆಗೋದಕ್ಕೆ ಭಾರತೀಯ ಜನಸಂಘ ಅಂತ ಹೆಸರಿತ್ತು. ಭಾರತೀಯ ಜನಸಂಘವಾಗಲಿ ಹಾಗೂ ಈ BJP ಮತ್ತು ಭಾರತೀಯ ಜನಸಂಘದ ಮಾತೃ ಸಂಸ್ಥೆಯಾಗಿರುವ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಲಿ ತುರ್ತು ಪರಿಸ್ಥಿತಿಯನ್ನು ನಿಜಕ್ಕೂ ವಿರೋಧಿಸಿದ್ರ. 1973ರ ನಂತರ ಗುಜರಾತ್ನಲ್ಲಿ ಮತ್ತು ಬಿಹಾರದಲ್ಲಿ JP ಅವರ ನೇತೃತ್ವದಲ್ಲಿ ಸಂಪೂರ್ಣ ಕ್ರಾಂತಿಗಾಗಿ ಇಂದಿರಾ ಗಾಂಧಿಯವರ ದುರಾಡಳಿತ ಮತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರಲ್ಲಿ ಇತರ ಎಲ್ಲ ಸಂಘಟನೆಗಳ ಜೊತೆಗೆ ಈ ಸಂಘಟನೆಗಳು ಸೇರ್ಕೊಂಡು ಹೋರಾಟ ಮಾಡಿದ್ದಾರೆ ಬಿಹಾರ ಮತ್ತು ಗುಜರಾತ್ ಇತ್ಯಾದಿ ಪ್ರದೇಶಗಳಲ್ಲಿ. ಆದರೆ ಅವೆಲ್ಲವನ್ನೂ ಹತ್ತಿಕ್ಕುವುದಕ್ಕೆ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ ಮೇಲೆ ಅದೇ ಬಗೆಯ ದುರಾಡಳಿತ, ಭ್ರಷ್ಟಾಚಾರ, ಸರ್ವಾಧಿಕಾರಿ ವಿರೋಧಿ ನಿಲುವನ್ನು ಒಂದು ಸತಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಜೈಲ್ಗೆ ಹಾಕಿದ ಮೇಲೆ ಅದೇ ಧೋರಣೆಯನ್ನು RSS ಆಗಲಿ ಜನಸಂಘದ ನಾಯಕರುಗಳಾಗಲಿ ಮುಂದುವರಿಸಿದ್ರ? ಈ ಪ್ರಶ್ನೆಗೆ ಬೇರೆ ಯಾರೂ ಉತ್ತರ ಕೊಡಬೇಕಾಗಿಲ್ಲ. ಈ ಪ್ರಶ್ನೆಗೆ RSSನ ಆಗಿನ ಸರಸಂಘ ಚಾಲಕರಾದಂಥ ಬಾಳಾಸಾಹೇಬ್ ದೇವರಸ್ ಅಂತ ಏನು ಕರೀತಾರೆ, ಅವರೇ ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಹಿಂದೂ ಸಂಘಟನ್ ಅವ್ರ ಸತ್ತಾವಾದಿ ರಾಜನೀತಿ, ಹಿಂದೂಗಳ ಸಂಘಟನೆ ಮತ್ತು ಅಧಿಕಾರಸ್ಥ ರಾಜಕಾರಣ, ಸತ್ತಾವಾದಿ ರಾಜನೀತಿ ಅಂತೇಳಿ ಆ ಪುಸ್ತಕದಲ್ಲಿ, ಆ ಪುಸ್ತಕದ ಮುಖಪುಟ ಮತ್ತು ಅದರಲ್ಲಿ ದೇವರಸ್ ಅವರು ಇಂದಿರಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದು ಎಲ್ಲವೂ ಕೂಡ ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ಅದನ್ನು ನೋಡ್ಬೋದು. ಮೊದಲನೇ ವಿಷಯ ಏನಪ್ಪ ಅಂತಂದರೆ, RSSಗೆ ಹೋಗುವುದಕ್ಕೆ ಮುಂಚೆ ಸುಬ್ರಹ್ಮಣ್ಯ ಸ್ವಾಮಿಯವರು, ಸುಬ್ರಹ್ಮಣ್ಯ ಸ್ವಾಮಿ ಆಗ ಭಾರತೀಯ ಜನಸಂಘದ ಸದಸ್ಯರಾಗಿದ್ದರು. ನಿಮಗೆ ಗೊತ್ತಿದೆ, ಈಗಲೂ ಕೂಡ ಅವರು BJPಯ MP ಕೂಡ ಆಗಿದ್ದಾರೆ, BJPಯ ಪ್ರಮುಖವಾದಂಥ ನಾಯಕರಾಗಿದ್ದಾರೆ. ಅವರೇ ತುಂಬ ಸ್ಪಷ್ಟವಾಗಿ 2000ದಲ್ಲಿ ಪತ್ರಿಕೆಗಳಲ್ಲೂ ಕೂಡ ಹೇಳಿಕೆ ಕೊಟ್ಟಂಗೆ, ಪುಸ್ತಕಗಳನ್ನು ಬರೆದಂತೆ, ವಾಜಪೇಯಿ ಅವರು ಒಂದು ದಿನವೂ ಜೈಲಲ್ಲಿರಲಿಲ್ಲ. ಭಾರತೀಯ ಜನಸಂಘದ ನಾಯಕರು ಒಂದು ದಿನವೂ ಜೈಲಲ್ಲಿರಲಿಲ್ಲ. ಅವರು ತಾತ್ಕಾಲಿಕ ಗೃಹಬಂಧನಕ್ಕೆ ಒಳಗಾದರು ಮತ್ತು ನಾವು ಸರ್ಕಾರದ ಜೊತೆ ಸಹಕರಿಸ್ತೀವಿ ಎನ್ನುವಂತಹ ಒಂದು ಮನೋಭಾವವನ್ನು ತೋರಿಸಿ ಅವರು ಹೊರಗಡೆನೆ ಉಳ್ಕೊಂಡ್ರು. ಇನ್ನು ಈ ದೇಶಾದ್ಯಂತ ಕಮ್ಯುನಿಸ್ಟರನ್ನ, ಸಮಾಜವಾದಿಗಳನ್ನು ಹಾಗೂ ಉಗ್ರವಾದಿ ಕಮ್ಯುನಿಸ್ಟರಾದಂಥ ನಕ್ಸಲೈಟರನ್ನ ದೊಡ್ಡ ಮಟ್ಟದಲ್ಲಿ ಜೈಲಿಗೆ ಹಾಕಿದ್ರು. ಅವಾಗ ಲಕ್ಷಕ್ಕೂ ಹೆಚ್ಚು ಜನ ಜೈಲುಗಳಲ್ಲಿ ತುಂಬ ಹೀನಾಯವಾದ ಪರಿಸ್ಥಿತಿನಲ್ಲಿ ಬದುಕಿದ್ರು ಮತ್ತು ಹಲವು ಹೋರಾಟಗಾರರನ್ನ, ವಿಶೇಷವಾಗಿ ನಕ್ಸಲೈಟರನ್ನ ಕೊಂದಾಕಿಬಿಡ್ತು ಈ ಸರ್ಕಾರ. ಆದರೆ ಇವನ್ನೆಲ್ಲವನ್ನು ಅದರ ಜೊತೆಗೆ ಸಂಘ ಪರಿವಾರದವರು ಕೂಡ ಇದ್ದರು, ಬಾಳಾಸಾಹೇಬ್ ದೇವರಸ್ ಕೂಡ ಜೈಲಿನಲ್ಲಿದ್ದರು. ಆದರೆ ಜೈಲು ವಾಸವನ್ನೇ ಅನುಭವಿಸಿ ಗೊತ್ತಿರದಂತಹ ಇವರು ಸಂಘ ಪರಿವಾರದ ಕೆಳಹಂತದ ಕಾರ್ಯಕರ್ತರು, ಇದು ತಮ್ಮ ಹೋರಾಟದ ಭಾಗ ಅಂತ ಜೈಲಲ್ಲಿ ಇದ್ದಿರೋ ಸಾಧ್ಯತೆಗಳಿದ್ದಾವೆ. ಆದರೆ ಸಂಘ ಪರಿವಾರದ ಅತ್ಯುಚ್ಚ ನಾಯಕರಾಗಿದ್ದಂಥ ಬಾಳಾಸಾಹೇಬ್ ದೇವರಸ್ ಅವರು ಇದರ ಬಗ್ಗೆ ಯಾವ ನಿಲುವನ್ನು ಹೊಂದರು ಜೈಲಿಗೆ ಹೋದ ಮೇಲೆ? ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇವರೆಲ್ಲ ಜೂನ್ ಜುಲೈನಲ್ಲಿ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ ಒಂದೇ ವಾರದಲ್ಲಿ ಇಂದಿರಾ ಗಾಂಧಿಯವರಿಗೆ ಪತ್ರ ಬರೀತಾರೆ. ಇದು ಬೇರೊಂದು ಉದಾಹರಣೆ ನಿಮಗೆ ಜ್ಞಾಪಕ ಬರ್ತಿರ್ಬೋದು. ಸಾವರ್ಕರ್ ಅವರು ಅರೆಸ್ಟ್ ಆದಂಥ ಕೂಡಲೇ ಬರೆದಂಥ 6 ಪತ್ರಗಳು, ಸಾರಿ ವರ್ಕರ್ ಅಂತ ಏನು ಕರೀತಾರೆ, ಅದೇ ರೀತಿ ಇವರು ಕೂಡ ಸಾರಿ ಪತ್ರಗಳನ್ನು ಬರೆಯೋದಕ್ಕೆ ಶುರು ಮಾಡಿದ್ರು. ತುರ್ತು ಪರಿಸ್ಥಿತಿಯ ಬಗ್ಗೆ ನಮಗೆ ತಪ್ಪು ಅಭಿಪ್ರಾಯಗಳಿತ್ತು, ದಯವಿಟ್ಟು ಕೂಡ ನಮ್ಮನ್ನು ಬಿಟ್ಟುಬಿಡಿ ಅನ್ನೋ ಥರದ್ದು ಮೊದಲನೇ ಪತ್ರ ಬರೀತಾರೆ. 1977ರ ಆಗಸ್ಟ್ 15ನೇ ತಾರೀಕು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಘೋಷಣೆ ಆದಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಕೆಂಪುಕೋಟೆ ಮೇಲೆ ನಿಂತು ಭಾಷಣ ಮಾಡಬೇಕಾದ್ರೆ ಆ ಭಾಷಣವನ್ನು ಕೇಳಿ ಇನ್ನೊಂದು ಪತ್ರ ಬರೀತಾರೆ. ನಿಮ್ಮ ಭಾಷಣವನ್ನು ನಾನು ಕೇಳಿದೆ, ನಾನು ಆನಂದ ತುದಲಿತನಾದೆ. ಯಾಕಂದರೆ ತುರ್ತು ಪರಿಸ್ಥಿತಿಯ ಉದ್ದೇಶ ಈ ದೇಶದಲ್ಲಿರುವಂತಹ ಮಿಸ್ಕ್ರಿಯೆಂಟ್ಸ್, ಕಿರುಕುಳ ಕೊಡುವವರನ್ನು, ತೊಡಕುಂಟು ಮಾಡುವವರನ್ನು, ಆಂತರಿಕ ದೇಶದ್ರೋಹಿಗಳನ್ನು ಮಟ್ಟ ಹಾಕಿ ದೇಶದ ಅಭಿವೃದ್ಧಿಯನ್ನು ಜಾಸ್ತಿ ಮಾಡುವುದು ತುರ್ತು ಪರಿಸ್ಥಿತಿಯ ಉದ್ದೇಶ ನಿಮ್ಮದು ಅಂತ ನನಗೆ ಈಗ ಅರ್ಥವಾಯಿತು. ನೀವು ದಯವಿಟ್ಟು ಸಂಘ ಪರಿವಾರವನ್ನು ಕೂಡ ಹಾಗೆ ಗಮನಿಸಬೇಕು, ನಾವು ತೊಂದರೆ ಕೊಡೋರಲ್ಲ. ತುರ್ತು ಪರಿಸ್ಥಿತಿಯ ಬಗ್ಗೆ ನನಗೆ ತಪ್ಪು ಅಭಿಪ್ರಾಯವಿತ್ತು, ಈಗ ತುರ್ತು ಪರಿಸ್ಥಿತಿಯ ಉದ್ದೇಶವನ್ನು ಕಂಡು ನಿಮ್ಮ ಬಗ್ಗೆ ನನಗೆ ಮೆಚ್ಚುಗೆ ಬಂದಿದೆ. ತುರ್ತು ಪರಿಸ್ಥಿತಿ ಈ ದೇಶಕ್ಕೆ ಅಗತ್ಯ ಎಂದು ನಾನು ಭಾವಿಸುತ್ತೇನೆ. ಹೀಗಾಗಿ ನಮ್ಮನ್ನು ನೀವು ಬಿಡುಗಡೆ ಮಾಡಿದ್ರೆ ಸಂಘ ಪರಿವಾರದವರು ನಿಮ್ಮ ಜೊತೆ ಕೈಗೂಡಿಸಿ ಕಮ್ಯುನಿಸ್ಟರನ್ನು ಬಗ್ಗು ಬಡಿದು ಈ ದೇಶದಲ್ಲಿ ಶಾಂತಿ ಮತ್ತು ಅಭಿವೃದ್ಧಿಯ ಹೊಸ ಪರ್ವವನ್ನು ಪ್ರಾರಂಭಿಸಬಹುದು. ಹೀಗಾಗಿ ನಮ್ಮನ್ನು ಜೈಲಿನಿಂದ ಬಿಡುಗಡೆ ಮಾಡಿ ಅಂತ ಪತ್ರ ಬರೀತಾರೆ.
ತುರ್ತು ಪರಿಸ್ಥಿತಿಯನ್ನು ಕೊಂಡಾಡ್ತಾರೆ. ಉಳಿದವರೆಲ್ಲ ಜೈಲಲ್ಲಿದ್ದರೂ ಕೂಡ ನಮ್ಮನ್ನು ಬಿಡುಗಡೆ ಮಾಡಿ ನಾವು ನಿಮ್ಮ ಜೊತೆ ಕೈಗೂಡಿಸ್ತೀವಿ, ಸರ್ವಾಧಿಕಾರಿಯ ಜೊತೆ ಕೈಗೂಡಿಸ್ತೀವಿ ಅಂತ ಆರೆಸ್ಸೆಸ್ ಹೇಳುತ್ತೆ. ಇವೆರಡಕ್ಕೂ ಕೂಡ ಇಂದಿರಾ ಗಾಂಧಿಯಿಂದ ಪ್ರತ್ಯುತ್ತರ ಬರದೇ ಇದ್ದಾಗ ಇಂದಿರಾ ಗಾಂಧಿಯವರಿಗೂ ಸಂಘ ಪರಿವಾರಕ್ಕೂ ಸಮೀಪವರ್ತಿಯಾಗಿದ್ದಂಥ ವಿನೋಬಾ ಭಾವೆ ಅವರನ್ನ ಅವರು ಸಂಪರ್ಕ ಮಾಡ್ತಾರೆ. ವಿನೋಬಾ ಭಾವೆಯವರ ಆಶ್ರಮಕ್ಕೆ ಇಂದಿರಾ ಗಾಂಧಿಯವರು ಹೋಗ್ತಿದ್ದಾರೆ ಅನ್ನೋ ಸುದ್ದಿ ತಿಳಿದು ಅವರೊಂದು ಪತ್ರ ಬರೀತಾರೆ ವಿನೋಬಾ ಭಾವೆ ಅವರಿಗೆ, ದಯವಿಟ್ಟು ಇಂದಿರಾ ಗಾಂಧಿಯವರಿಗೆ ತಾವು ನಮ್ಮ ಬಗ್ಗೆ ಹೇಳಿ, ನಮ್ಮ ಬಗ್ಗೆ ತಪ್ಪು ಅಭಿಪ್ರಾಯವಿದೆ, ನಾವು ಯಾವ ಕಾರಣಕ್ಕೂ ಕೂಡ ಸರ್ಕಾರದ ವಿರೋಧಿ ಕೆಲಸಗಳನ್ನು ಮಾಡುವುದಿಲ್ಲ, ನಮ್ಮನ್ನು ಬಿಡುಗಡೆ ಮಾಡಿದ್ರೆ ನಿಮ್ಮ ರಾಜ್ಯಶಕ್ತಿ ಮತ್ತು ನಮ್ಮ ಸಂಘಶಕ್ತಿ ಇವೆರಡೂ ಒಟ್ಟಿಗೆ ಸೇರಿ ಈ ದೇಶದಲ್ಲಿ ಅಭಿವೃದ್ಧಿಯ ಪರ್ವವನ್ನು ಪ್ರಾರಂಭಿಸ್ಬೋದು ಅಂತ ನಮ್ಮ ಅಭಿಪ್ರಾಯವಾಗಿದೆ, ನಮ್ಮನ್ನು ಬಿಡುಗಡೆ ಮಾಡೋದಕ್ಕೆ ಹೇಳಿ ಅಂತೇಳಿ ಅರೆಸ್ಟಾದ 3-4 ತಿಂಗಳಲ್ಲಿ 3-4 ಪತ್ರ ಬರೀತಾರೆ. 1977ರಲ್ಲಿ 19 ತಿಂಗಳಲ್ಲಿ ಹೆಂಗಿದ್ರೂ ಕೂಡ ಇದನ್ನು ತಾವೇ ರದ್ದು ಮಾಡ್ತಾರೆ. ಇಂದಿರಾ ಗಾಂಧಿಯವರು ಚುನಾವಣೆಗೆ ಹೋಗ್ತಾರೆ, ಅವೆಲ್ಲ ಬೇರೆ ಪ್ರಶ್ನೆಗಳು. ಈ ಪ್ರಕ್ರಿಯೆಯಲ್ಲಿ ಸಂಜಯ್ ಗಾಂಧಿ ಅವ್ರಿಗೂ ಕೂಡ ಆರೆಸ್ಸೆಸ್ ಜೊತೆ ಬಹಳ ಸಖ್ಯ ಇತ್ತು. ದೆಹಲಿಯ ತುರ್ಕ್ಮೆನ್ ಗೇಟಲ್ಲಿ ಹಾಗೂ ಏನು ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡಿ ನಡೆಸ್ಕೊಂಡಂಥ ನಸ್ಬಂದಿ, ಅಂದರೆ ಕುಟುಂಬ ನಿಯಂತ್ರಣ ಪುರುಷರ ಮೇಲೆ ವಿಶೇಷವಾಗಿ ವ್ಯಾಸೆಕ್ಟಮಿ ಆಕ್ರಮಣಗಳೇನು ಮಾಡಿದ್ರು, ಇವೆಲ್ಲವೂ ಕೂಡ ಒಟ್ಟಾರೆ ಆರೆಸ್ಸೆಸ್ ಪ್ರಭಾವಿತ ಯೋಜನೆಗಳಾಗಿದ್ದವು. ಸಂಜಯ್ ಗಾಂಧಿಯವರು RSSಗೆ ಬಹಳ ಹತ್ತಿರದಲ್ಲಿ ಮಿತ್ರರಾಗಿದ್ದರು ಅನ್ನೋದೆಲ್ಲವೂ ಕೂಡ ಆ ನಂತರವೂ ಬಹಳಷ್ಟು ಅಧ್ಯಯನಗಳು ಹೊರಗಡೆ ತಂದಿರುವಂಥ ವಿಷಯ. 1980ರಲ್ಲಿ ತುರ್ತು ಪರಿಸ್ಥಿತಿ ಆದ ನಂತರದಲ್ಲಿ ಚುನಾವಣೆಯ ಮೂಲಕ ಇಂದಿರಾ ಗಾಂಧಿಯವರು ವಾಪಸ್ ಬಂದ ಮೇಲೆ ಇನ್ಫ್ಯಾಕ್ಟ್ ಆರೆಸ್ಸೆಸ್ ಜೊತೆ ಇನ್ನೂ ಹತ್ತಿರದ ಸಂಬಂಧವನ್ನೇ, ಅವ್ರ ಬಗ್ಗೆ ಸುಮುಖತೆಯನ್ನು, ಅವರ ಅಜೆಂಡಾಗಳ ಬಗ್ಗೆ ಸುಮುಖತೆಯನ್ನು, ಯಾಕಂದರೆ ಆ ನಂತರದಲ್ಲಿ ನೀವು ನೋಡಿದ್ರೆ ಈ ದೇಶದಲ್ಲಿ ಹಿಂದೂ ಆತಂಕದಲ್ಲಿದ್ದಾನೆ ಎನ್ನುವ ಘೋಷಣೆಯನ್ನು ಮೊದಲು ಕೊಟ್ಟಿದ್ದು ಇಂದಿರಾ ಗಾಂಧಿಯವರೇ, ಜಮ್ಮುನಲ್ಲಿ ಮತ್ತು ಪಂಜಾಬ್ನಲ್ಲಿ. ಸೊ ಹೀಗಾಗಿ ಅತ್ಯಂತ ಆಪ್ತರು ಆಗ್ತಾರೆ. ಇನ್ಫ್ಯಾಕ್ಟ್ 84ರಲ್ಲಿ ಇಂದಿರಾ ಗಾಂಧಿ ಅವರ ಕೊಲೆಯಾದಾಗ ಬಾಳಾಸಾಹೇಬ್ ದೇವರಸ್ ಅವರು RSSನ ಕಾರ್ಯಕರ್ತರಿಗೆ ಸಿಖ್ಖರ ಕಗ್ಗೊಲೆಗಳಲ್ಲಿ ಕೈಗೂಡಿಸುವುದಕ್ಕೂ ಹೇಳ್ತಾರೆ. ಇದನ್ನು ಯಾರು ಬರೀತಾರೆ ಅಂತಂದರೆ ಆ ನಂತರ ಅವ್ರ ಜೊತೆ ಕೈ ಜೋಡಿಸಿ NDAನ ಕನ್ವೀನರ್ ಆಗಿಯೂ ಮಂತ್ರಿಯಾಗಿಯೂ ಇದ್ದಂಥ ಜಾರ್ಜ್ ಫರ್ನಾಂಡಿಸ್ ಅವರು ತಮ್ಮ ಪ್ರತಿಪಕ್ಷ ಅನ್ನೋ ಪತ್ರಿಕೆಯಲ್ಲಿ 84ರಲ್ಲಿ ಬರೀತಾರೆ, ದಾಖಲಿಸ್ತಾರೆ ಇದನ್ನು. ಹಾಗೂ 84ರಲ್ಲಿ ನಡೆದ ಚುನಾವಣೆಯಲ್ಲಿ ಸಂಘ ಪರಿವಾರ ಈ ಬಾರಿ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರಲಿ, ಈ ಸದ್ಯಕ್ಕೆ ನಿತ್ರಾಣವಾಗಿರುವ BJP ಮೇಲೆ ಹೆಚ್ಚಿಗೆ ನಾವು ನಮ್ಮ ಇದನ್ನು ವಿನಿಯೋಗಿಸುವುದು ಬೇಡ ಅನ್ನೋ ತೀರ್ಮಾನಕ್ಕೂ ಬರ್ತಾರೆ. ಇವೆಲ್ಲ ಸರ್ವಾಧಿಕಾರಿಯ ಜೊತೆ ಸರ್ವಾಧಿಕಾರಿಯಾಗಿ ಅವರೆಷ್ಟು ಹಿಂದೂವಾದಿಯಾಗಿ ಬದಲಾಗ್ಬಿಟ್ರು ಇಂದಿರಾ ಗಾಂಧಿಯವರು ಅನ್ನೋದು ಒಂದಾದರೆ, ಇನ್ನೊಂದು ತಾವು ಎಮರ್ಜೆನ್ಸಿ ವಿರೋಧ ಮಾಡಿದ್ವಿ, ಆದರೆ ನಾವು ಮಾತ್ರ, ಕಾಂಗ್ರೆಸ್ ಮಾತ್ರ ಸರ್ವಾಧಿಕಾರಿ, ತಾವು ಮಾತ್ರ ಪ್ರಜಾತಂತ್ರವಾದಿಗಳು ಅಂತ ಏನು ಹೇಳ್ತಾರೆ, ಅದು ಎಷ್ಟು ಹಸಿ ಸುಳ್ಳು ಅನ್ನುವಂಥದ್ದು ಇದರಲ್ಲಿ ಸಾಬೀತಾಗುತ್ತೆ.
ಇನ್ನು ಎರಡನೇ ಪ್ರಶ್ನೆ, ಕಳೆದ 10 ವರ್ಷದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯ ಸಂದರ್ಭ ಏನಿದೆ ಅದು ವಿಶೇಷವಾಗಿ ಈ ದೇಶದ ಬಡಜನರು, ಮುಸ್ಲಿಮರು ಹಾಗೂ ಮಹಿಳೆಯರು, ದಲಿತರ ಮೇಲೆ ನಿರಂತರವಾಗಿ ತುರ್ತು ಪರಿಸ್ಥಿತಿನಲ್ಲಿ ಯಾವ ಪ್ರಮಾಣದ ಆಕ್ರಮಣ, ಹಲ್ಲೆ, ದೌರ್ಜನ್ಯಗಳು ನಡೆದುವೋ ಅದರ ಹತ್ತಾರು ಪಾಲು ಆಕ್ರಮಣ ಹಾಗೂ ಸಂವಿಧಾನದ ಮೇಲೆ ಕೇವಲ 19 ತಿಂಗಳು ಸರ್ವಾಧಿಕಾರ ನಡೆದರೆ ಇದು ಕಳೆದ 10 ವರ್ಷದಿಂದ ಸಾವಿರಾರು ಗಾಯಗಳ ಮೂಲಕ ಸಂವಿಧಾನದ ರಕ್ತಸ್ರಾವ ಮಾಡ್ಕೊಂಡೇನು ಬರ್ತಿದೆ ನರೇಂದ್ರ ಮೋದಿಯವರ ಸರ್ಕಾರ. ಈ ಅಘೋಷಿತವಾದಂಥ ತುರ್ತು ಪರಿಸ್ಥಿತಿ ಜಾರಿಯಾಗುವುದಕ್ಕೆ ಕಾರಣ ನರೇಂದ್ರ ಮೋದಿಯವರು. ಹೀಗಾಗಿ ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತಾಡಬೇಕಾದ್ರೆ 75ರಿಂದ 77ರ ತನಕ ಏನೇನು ಅನಾಹುತಗಳಾಯಿತು ಅದನ್ನು ಗಂಭೀರವಾಗಿ ನೆನಪಿಸಿಕೊಂಡು ಅದರ ಕಾರಣಕರ್ತರಿಗೆ ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಾ, ಇವತ್ತು ಅದಕ್ಕೆ 10 ಪಟ್ಟು ಜಾಸ್ತಿ ಏನು ನಡೀತಿದೆ ಅದರ ಬಗ್ಗೆಯೂ ಅದಕ್ಕಿಂತ ಹೆಚ್ಚಿನ ಎಚ್ಚರಿಕೆ, ಮುನ್ನೆಚ್ಚರಿಕೆ ಹೊರುವುದು ಅತ್ಯಂತ ಅಗತ್ಯವಾಗಿದೆ. ಆದರೆ ವಿಷಯ ಏನಪ್ಪ ಅಂತಂದರೆ, ತುರ್ತು ಪರಿಸ್ಥಿತಿಯನ್ನು ಈ ದೇಶ ಅರ್ಥ ಮಾಡಿಕೊಂಡಷ್ಟು ಎಷ್ಟೇ ಕಷ್ಟ ಬಂದರೂ ಕೂಡ 19 ತಿಂಗಳ ನಂತರ ಚುನಾವಣೆ ಬಂದಾಗ ಬಹಳ ಒಗ್ಗಟ್ಟಿನಿಂದ ಇಂದಿರಾ ಗಾಂಧಿಯವರ ವಿರುದ್ಧ ಮತ ಹಾಕಿದಷ್ಟು ಸಲೀಸಾಗಿ, ಅಂದರೆ ಇದೇ ಜನ ಸರ್ವಾಧಿಕಾರವನ್ನು ಚುನಾವಣೆಯ ಮೂಲಕ ಕೊನೆಗಾಣಿಸಿದ ರೀತಿಯಲ್ಲಿ ಮೋದಿ ಸರ್ಕಾರ ತಂದಿರುವ ಈ ಅಘೋಷಿತ ಸರ್ವಾಧಿಕಾರವನ್ನು ಕೊನೆಗಳಿಸುವುದಕ್ಕೆ ಸಾಧ್ಯ ಆಗ್ತಿಲ್ಲ ಯಾಕೆ? ಈ ಪ್ರಶ್ನೆಯನ್ನು ಕೂಡ 2024ರ ಚುನಾವಣೆ ಆದ ನಂತರದ ಸಂದರ್ಭದಲ್ಲಿ ನಾವು ಕೇಳಬೇಕಾಗಿದೆ. ಯಾಕಂದರೆ ಹೋಲಿಕೆಯಲ್ಲಿ ಈ ದೇಶದ ದಮನಿತ ಸಮುದಾಯ, ತುಳಿತಕ್ಕೊಳಗಾದ ಸಮುದಾಯ, ಶೋಷಿತ ಸಮುದಾಯಗಳು 75ರಿಂದ 77ರವರೆಗೆ 19 ತಿಂಗಳಲ್ಲಿ ಏನು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ರು ಅದರ 100 ಪಟ್ಟು ಬವಣೆಯನ್ನು, ದಮನವನ್ನು, ಆಕ್ರಮಣವನ್ನು ಅನುಭವಿಸ್ತಾ ಇದ್ದಾರೆ. ಹೋಲಿಕೆ ಮಾಡಿ ನೀವು ನೋಡಿದ್ರೆ 1971ರಲ್ಲಿ ಮೂಲ ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಬಂದು ಇಂದಿರಾ ಗಾಂಧಿಯವರು ಗರೀಬಿ ಹಟಾವೋ, ಬ್ಯಾಂಕ್ ರಾಷ್ಟ್ರೀಕರಣ ಹಾಗೂ ರಾಜಧನ ರದ್ದತಿ, ಭೂಮಿ ಹಂಚಿಕೆ ಇತ್ಯಾದಿ ಎಲ್ಲ ಜನಪರ ಯೋಜನೆಗಳನ್ನು, ಗರೀಬಿ ಹಟಾವೋ, 20 ಅಂಶದ ಕಾರ್ಯಕ್ರಮ, ಈ ಯೋಜನೆಗಳನ್ನು ಘೋಷಿಸಿ ಚುನಾವಣೆಗೆ ಹೋದಾಗ 1971ರಲ್ಲಿ 55.27% ಜನ ಓಟುಗಳನ್ನು ಹಾಕಿದ್ರು. ಒಟ್ಟಾರೆ ಟರ್ನ್ಔಟ್ ಇಡೀ ದೇಶದಲ್ಲಿ ಟರ್ನ್ಔಟ್ ಆದದ್ದು 55.27%. ಅದರಲ್ಲಿ 1971ರಲ್ಲಿ ಇಂದಿರಾ ಗಾಂಧಿಯವರ ಹೊಸ ಪಕ್ಷಕ್ಕೆ ಜನ ವೋಟ್ ಹಾಕಿದ್ದು ಶೇ. 43.7%, ಸುಮಾರು 362 ಸೀಟುಗಳು ಬಂದವು. ಆದರೆ 75ರಲ್ಲಿ ತುರ್ತು ಪರಿಸ್ಥಿತಿ ಜಾರಿಗೆ ಬಂದು 77ರಲ್ಲಿ ಚುನಾವಣೆ ಬಂದಾಗ 71ರಲ್ಲಿ ಏನು 43% ಜನ ಓಟ್ ಹಾಕಿದ್ರು, 77ರಲ್ಲಿ ಕೇವಲ 34% ಜನ ಮಾತ್ರ ಓಟ್ ಹಾಕ್ತಾರೆ. ಅಂದರೆ ಹೆಚ್ಚು ಕಡಿಮೆ 10%ರಷ್ಟು ಮತಗಳ ನಷ್ಟ ಆಗುತ್ತೆ ಕಾಂಗ್ರೆಸ್ಗೆ. ಅದನ್ನೇ 2014ರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಆವಾಗ ಅವರಿಗೆ 31%ರಷ್ಟು ಓಟು. 2019ರಲ್ಲಿ 37.36%, 2024ರಲ್ಲಿ ಈಗ ಬರೀ 240 ಸೀಟುಗಳು ಬಂದಿರೋ ಹೊತ್ತಿನಲ್ಲೂ ಕೂಡ ಅವ್ರ ವೋಟ್ ಶೇರು 36%. ಅಂದರೆ 10 ವರ್ಷಗಳ ದಾರುಣವಾದಂಥ ಬಡತನ, ದಾರುಣವಾದಂಥ ದಮನಗಳನ್ನು ಎದುರಿಸಿದಂಥ ಜನ ಬರೀ 1% ಓಟ್ ಕಡಿಮೆ ಕೊಟ್ಟಿದ್ದಾರೆ. ಅದರ ಪರಿಣಾಮ ಸೀಟುಗಳು ಕಡಿಮೆ ಆಗಿದೆ, ಅದಕ್ಕೆ ನಮ್ಮ ದೇಶದ ಚುನಾವಣಾ ವ್ಯವಸ್ಥೆ ಕಾರಣ, ಅದು ಬೇರೆ. ಆದರೆ ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ 10%ರಷ್ಟು ಜನ ಓಟ್ ಹಾಕಲಿಲ್ಲ. ಆದರೆ 10 ವರ್ಷ, ಅದು ಬರೀ 2 ವರ್ಷದ ಸರ್ವಾಧಿಕಾರ, ಇದು 10 ವರ್ಷದ ಅಘೋಷಿತ ಸರ್ವಾಧಿಕಾರ. ಆದರೂ ಕೂಡ BJP ಕಳ್ಕೊಂಡಿದ್ದು ಬರೀ 1% ಓಟು. ಈ ವ್ಯತ್ಯಾಸಕ್ಕೆ ಕಾರಣವೇನು? ಯಾತಕ್ಕೆ 10 ವರ್ಷಗಳ ಕಾಲ ದಮನವನ್ನು ಅನುಭವಿಸಿದ್ರೂ ಕೂಡ ಜನ ಇಂದಿರಾ ಗಾಂಧಿಯವರ ಸರ್ವಾಧಿಕಾರವನ್ನು ತಿರಸ್ಕರಿಸಿದ ರೀತಿಯಲ್ಲಿ ಮೋದಿಯವರ ಸರ್ವಾಧಿಕಾರವನ್ನು ಯಾಕೆ ತಿರಸ್ಕರಿಸೋಕ್ಕೆ ಅದೇ ಪ್ರಮಾಣದಲ್ಲಿ ಆಗ್ತಾ ಇಲ್ಲ? ಒಂದು ತಡೆ ಒಡ್ಡಿದ್ದಾರೆ, ಸೀಟುಗಳು ಕಡಿಮೆ ಆಗಿದೆ, ಆದರೆ ಅಧಿಕಾರಕ್ಕೆ ಮತ್ತೆ ಬಂದಿದ್ದಾರೆ. ಇಂದಿರಾ ಗಾಂಧಿಗೆ 1971ರಲ್ಲಿ 362 ಸೀಟ್ ಇದ್ದರೆ ಬಂದಿದ್ದು ಬರೀ 152 ಸೀಟು. ಯಾಕಂದರೆ ಸೀಟ್ ಓಟು ಪ್ರಮಾಣ 10%ರಷ್ಟು ಕಿತ್ಕೊಂಡೋಯ್ತು. ಆದರೆ ಇಲ್ಲಿ ಬರೀ 1% ಓಟ್ ಮಾತ್ರ ಬಂತು. ಯಾಕಂದರೆ ಮೋದಿಯ ಸರ್ವಾಧಿಕಾರ ಇಂದಿರಾ ಗಾಂಧಿ ಸರ್ವಾಧಿಕಾರಕ್ಕಿಂತ ಭಿನ್ನವಾದಂಥ ಒಂದು ಫ್ಯಾಶಿಸ್ಟ್ ಸರ್ವಾಧಿಕಾರ. ಇಂದಿರಾ ಗಾಂಧಿಯವರು ಸರ್ಕಾರದ ಸಂಸ್ಥೆಗಳನ್ನೆಲ್ಲವನ್ನೂ ಕೂಡ ದುರ್ಬಳಕೆ ಮಾಡಿಕೊಂಡು ಸೇನೆ ಮತ್ತು ಪೊಲೀಸ್ ಮೂಲಕ ಜನರನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳೋಕ್ಕೆ ಪ್ರಯತ್ನಪಟ್ಟರು. ಹೀಗಾಗಿ ಆ ದಮನಕ್ಕೆ ತುತ್ತಾದ ಎಲ್ಲ ಜನರಿಗೂ ಕೂಡ ಇಂದಿರಾ ಗಾಂಧಿಯವರ ಸರ್ಕಾರ ಪ್ರಜಾತಂತ್ರದ ಶತ್ರು ಅಂತ ಅನಿಸೋದಕ್ಕೆ ನೇರ ನೇರ ಸಾಧ್ಯ ಆಯಿತು. ಇಂದಿರಾ ಗಾಂಧಿಯವರು ಮಾಡ್ತಿರೋದು ಸರಿಯಾದದ್ದು, ಅದೇ ನಿಜವಾದಂಥ ದೇಶದ ಪ್ರಗತಿ ಅಂತ ಹೇಳುವಂತಹ ಧ್ವನಿಗಳು ಸಮಾಜದ ಒಳಗಡೆ ಇರಲಿಲ್ಲ. ಪತ್ರಿಕೆಗಳು ವಿರೋಧ ಮಾಡ್ತಿದ್ರು, ಅದು ಅಷ್ಟು ದೊಡ್ಡ ವಿರೋಧ ಮಾಡಲಿಲ್ಲ. ಆದರೂ ಕೂಡ ಸಮಾಜದಲ್ಲಿ ಜನರೇ ಅವರ ಪರವಾಗಿ ನಿಲ್ಲುವಂತಹ ಸಂದರ್ಭ ಇರಲಿಲ್ಲ. ಆದರೆ ಆ ಸರ್ವಾಧಿಕಾರ ಒಂದು ಶಾಸ್ತ್ರೀಯ ಸರ್ವಾಧಿಕಾರ, ಮಿಲಿಟರಿ ಪವರನ್ನು ಬಳಸಿಕೊಂಡು, ಪೊಲೀಸ್ ಪವರನ್ನು ಬಳಸಿಕೊಂಡು ದಮನ ಮಾಡುವುದರ ಮೂಲಕ ಸರ್ವಾಧಿಕಾರ ಮಾಡುವಂಥದ್ದು. ಆದರೆ ಯಾವುದನ್ನು ಹಿಟ್ಲರ್ ಮಾಡ್ದ ಜರ್ಮನಿನಲ್ಲಿ, ಮುಸೊಲಿನಿ ಮಾಡ್ದ ಇಟಲಿನಲ್ಲಿ, ಅದೇ ತರಹವಾದ್ದನ್ನು ಮೋದಿಯವರು ಏನು ಮಾಡ್ತಿದ್ದಾರೆ, ಇದು ಸೇನೆ ಮತ್ತು ಪೊಲೀಸನ್ನು ಮಾತ್ರ ಬಳಸಿಕೊಂಡು ತರ್ತಿರೋ ಸರ್ವಾಧಿಕಾರ ಅಲ್ಲ, ಇದು ಜನರನ್ನೇ ಒಡೆದಾಡಕ್ಕೆ ಹಚ್ಚಿ ಜನರ ಒಂದು ಸಮುದಾಯವನ್ನು ದೇಶದ ಶತ್ರು ಅಂತನ್ಬಿಟ್ಟು ಬಹುಸಂಖ್ಯಾತ ಸಮುದಾಯಕ್ಕೆ ತೋರಿಸಿ ಅವ್ರನ್ನ ಶತ್ರುಗಳಾಗಿ ಜನರೆದುರಿಗೆ ಬಿಂಬಿಸಿ ಈ ದೇಶದ ಅಭಿವೃದ್ಧಿ ಆಗದೇ ಇರೋದಕ್ಕೆಲ್ಲ ಕೂಡ ಅವರೇ ಕಾರಣ ಅಂತ ಆರೋಪಿಸಿ ಹಿಟ್ಲರು ಜ್ಯೂಗಳ ಮೇಲೆ ಮಾಡಿದಂತೆ ತಾನು ಮಾಡಿದಂಥ ಎಲ್ಲ ಅನಾಹುತಗಳಿಗೂ ಕೂಡ ಜ್ಯೂಗಳೇ ಕಾರಣ ಅನ್ನೋ ನೆಪವನ್ನು ತೋರಿಸಿ ಜನರ ಒಳಗಿರುವಂತಹ ದ್ವೇಷ, ಅಸೂಯೆ, ಕುತ್ಸಿತವಾದಂಥ ಸ್ವಾರ್ಥ ಅವುಗಳನ್ನು ಸಂಘಟಿಸಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಇಂಥ ಒಬ್ಬ ಮೋದಿಗಳನ್ನು ಸೃಷ್ಟಿ ಮಾಡಿ ಜನರೇ ಜನರನ್ನು ಕೊಲ್ಲುವಂತಹ ಹಾಗೂ ತಮ್ಮ ನಿಜವಾದ ಕೊಲೆಗಾರನ್ನ ತಮ್ಮ ರಕ್ಷಕ ಅಂತ ಭಾವಿಸುವಂತಹ ಒಂದು ವ್ಯವಸ್ಥೆ ಏನಿದೆ ಅದನ್ನು ಫ್ಯಾಶಿಸಮ್ ಅಂತಾರೆ. ಹೀಗಾಗಿ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಇಂದಿರಾ ಗಾಂಧಿ ವಿರುದ್ಧ ಹೋರಾಟ ಮಾಡುವವರು ಪ್ರಜಾತಂತ್ರವಾದಿಗಳು ಅಂತ ಕರೆಸ್ಕೊಳ್ತಿದ್ರು, ಜೈಲಿಗೆ ಹೋಗಿ ಬರುವುದು ಹೆಮ್ಮೆ ಆಗ್ತಿತ್ತು. ಆದರೆ ಈಗ ಮೋದಿಯವರ ಸರ್ವಾಧಿಕಾರದ ವಿರುದ್ಧ ಹೋರಾಟ ಮಾಡಿದವರು ದೇಶದ್ರೋಹಿಗಳು ಅಂತ ಪರಿಗಣಿಸಲ್ಪಡ್ತಾರೆ. ಕೊಲ್ಲುವವನೇ ರಕ್ಷಕ ಅನ್ನುವ ರೀತಿ ಬಿತ್ತಾರೆ. ಅದಕ್ಕೆ ಮಾಧ್ಯಮಗಳು ಒಂದು ದೊಡ್ಡ ಪ್ರಧಾನವಾದ ಕಾರಣ. ಅಷ್ಟು ಮಾತ್ರ ಅಲ್ಲದೀರ, ಕಳೆದ ಏನೊಂದು 100 ವರ್ಷಗಳಲ್ಲಿ ನಿರಂತರವಾಗಿ ಸಂಘ ಪರಿವಾರ ಸಾಮಾನ್ಯ ಜನರಲ್ಲಿ ಈ ಒಂದು ದ್ವೇಷದ ಉನ್ಮಾದವನ್ನು, ಹಿಂದೂ ರಾಷ್ಟ್ರ ಅನ್ನುವ ಹೆಸರಿನಲ್ಲಿ ಒಂದು ದ್ವೇಷದ ಸಿದ್ಧಾಂತವನ್ನು ಬಿತ್ತಿ ಕಾರ್ಪೊರೇಟ್ ಪರವಾಗಿ ಒಬ್ಬ ಆದಾನಿ ಅಂಬಾನಿ ಜನರನ್ನು ಸುಲಿದು ಬಿಲಿಯನಾಧೀಶರಾದರೂ ಕೂಡ ನಮ್ಮನ್ನು ಸುಲಿಗೆ ಮಾಡಿದ್ರು ಅನ್ನಿಸ್ತೀರಾ, ಅದೇನು ಪರವಾಗಿಲ್ಲ ಬಿಡ್ರಿ, ಆದಾನಿಯವರು ಅಂದರೆ ಜನರಿಗೆ ಕೆಲಸ ಕೊಡಲ್ವಾ ಅಂತೇಳಿ ಅವರ ಪರವಾಗಿ ನಮ್ಮ ಶೋಷಕರ ವಿರುದ್ಧ ನಾವೇ ಪರವಾಗಿ ನಿಲ್ಲುವಂಥ, ಎಲ್ಲದಕ್ಕೂ ಹಿಂದೂ ರಾಷ್ಟ್ರ ಆದರೂ ಸಾಕು, ಶತ್ರುಗಳು ಇವರು, ಇವರು ಸರಿ ಹೋದ್ರೆ ನಮಗೆ ಸರಿ ಹೋಗುತ್ತೆ ಅಂತೇಳಿ ಒಂದು ಭ್ರಾಂತಿಯನ್ನು ಕಲ್ಪಿಸಿ, ದ್ವೇಷವನ್ನು ಬಿತ್ತಿ, ದ್ವೇಷವನ್ನು ಸಂಘಟಿಸಿ, ದ್ವೇಷದ ಕಾಲಾಳುವನ್ನಾಗಿ ಜನರನ್ನೇ ಮಾಡಿಕೊಂಡಿರೋದೇನಿದೆ ಅದು ಇಷ್ಟೆಲ್ಲ ಅಘೋಷಿತ ಸರ್ವಾಧಿಕಾರ, 19 ತಿಂಗಳ ಸರ್ವಾಧಿಕಾರವನ್ನು 19 ತಿಂಗಳಲ್ಲೇ ಜನ ಸೋಲ್ಸೋಕ್ಕೆ ಸಾಧ್ಯ ಆದರೂ 10 ವರ್ಷ ಆದರೂ ಕೂಡ ಈ ಒಂದು ಅಘೋಷಿತ ಸರ್ವಾಧಿಕಾರವನ್ನು ಸೋಲ್ಸೋಕ್ಕಾಗದೇ ಇರೋದಕ್ಕೆ ಕಾರಣ ಜನರಲ್ಲಿ ಬೇರು ಬಿಟ್ಟಿರೋದು. ಅದನ್ನು ಫ್ಯಾಶಿಸಮ್ ಅಂತಾರೆ. ಅದು ಬೇರೆ ರೀತಿಯ ಸರ್ವಾಧಿಕಾರದ ಥರ ಅಲ್ಲ. ಪೊಲೀಸ್ ಸರ್ವಾಧಿಕಾರ ಇದ್ದರೆ ಅದ್ರ ವಿರುದ್ಧ ಇಡೀ ಜನ ಒಂದಾಗ್ಬಿಡ್ತಾರೆ. ಜನರನ್ನೇ ಒಡೆದಾಡಿ ಜನದ ಒಂದು ಭಾಗವನ್ನು, ದೊಡ್ಡ ಭಾಗವನ್ನು ಭ್ರಾಂತಿನಲ್ಲಿ ಉನ್ಮಾದದಲ್ಲಿ ತಮ್ಮ ಸೈನಿಕರನ್ನಾಗಿ ಮಾಡ್ಕೊಂಬಿಟ್ರೆ ಸೇನೆಯ ಅಗತ್ಯವೇ ಬೀಳೋದಿಲ್ಲ. ಶಾಶ್ವತವಾಗಿ ಕಾರ್ಪೊರೇಟ್ಗಳ ಪರವಾಗಿ ಜನರ ಸಂಪನ್ಮೂಲಗಳನ್ನ ಇವರು ಕಿತ್ತು ಸೇವೆ ಮಾಡ್ತಿದ್ರು ಕೂಡ ಅವ್ರ ಪರವಾಗಿ ನಿಲ್ಲುವಂತಾಗುತ್ತೆ. ಇದನ್ನು ರಾಜಕೀಯ ಪರಿಭಾಷೆಯಲ್ಲಿ ಫ್ಯಾಸಿಸ್ಟ್ ಸರ್ವಾಧಿಕಾರ ಅಂತಾರೆ, ಫ್ಯಾಶಿಸಮ್ ಅಂತಾರೆ. ಇದು ಚುನಾವಣೆಗಳ ಮೂಲಕ ಬಗೆಹರಿಯುವ ವಿಷಯ ಮಾತ್ರ ಅಲ್ಲ. ಎಲ್ಲಿಯ ತನಕ ಜನರ ಭ್ರಾಂತಿಗಳು ಕಳೆದು ತಮ್ಮ ನಿಜವಾದ ಶತ್ರು ಯಾರು, ಸೇನೆಯ ಮುಂಚೂಣಿಯಲ್ಲಿರುವ ದಂಡನಾಯಕನೇ ನನ್ನ ಶತ್ರು, ನನ್ನನ್ನು ಬಲಿದಾನ ಮಾಡುವುದಕ್ಕೆ ಎಳ್ಕೊಂಡು ಹೋಗ್ತಿದ್ದಾನೆ ಅನ್ನೋ ಅರಿವು ಸಾಮಾನ್ಯ ಜನರಿಗೆ ಬರಲಿಲ್ಲ ಅಂದರೆ, ಸಾಮಾನ್ಯ ಜನರು ಜನರ ವಿಶ್ವಾಸವನ್ನು ಗೆದ್ದು ಆ ಮೂಲಕ ಈ ಗ್ರಹಿಕೆಯನ್ನು ಜನರಿಗೆ ಕೊಡುವಂತಹ ಒಂದು ನಿರಂತರವಾದಂಥ ಅರಿವಿನ ಅಭಿಯಾನ, ಸಂಘಟನೆ, ಹೋರಾಟಗಳ ಮೂಲಕ ಈ ವ್ಯವಸ್ಥೆಯ ಒಟ್ಟಾರೆ ಅವರು ಯಾರಿಗೆ ಸೇವೆ ಮಾಡ್ತಿದ್ದಾರೆ ಎನ್ನುವಂತಹ ಅವರ ವರ್ಗ ಸ್ವಭಾವ, ಇವುಗಳ ಅವರ ಜಾತಿಯ ಒಂದು ಮೇಲ್ಜಾತಿ ಧೋರಣೆ, ಅವರ ಒಂದು ಪುರುಷಾಧಿಪತ್ಯ ಧೋರಣೆ, ಇದನ್ನು ಸಂಘರ್ಷದ ಮೂಲಕ ಅರ್ಥ ಮಾಡಿಕೊಂಡು ಅದಕ್ಕೆ ಪರ್ಯಾಯವಾದವನ್ನು ಕಟ್ಟುವುದರ ಮೂಲಕ ಮಾತ್ರ ಈ ಫ್ಯಾಸಿಸಮ್ನ ಸೋಲಿಸೋದಕ್ಕೆ ಸಾಧ್ಯ. ಇಂದಿರಾ ಗಾಂಧಿ ಸರ್ವಾಧಿಕಾರ ಅದಕ್ಕೆ 19 ತಿಂಗಳಿಗಿಂತ ಜಾಸ್ತಿ ನಡೆಯೋದಕ್ಕೆ ಸಾಧ್ಯವೇ ಇರಲಿಲ್ಲ. 10 ವರ್ಷ ಆದರೂ ಕೂಡ ಸಂಪೂರ್ಣ ಸೋಲು ಮೋದಿಯವರ ಸರ್ವಾಧಿಕಾರಕ್ಕೆ ಯಾಕೆ ಬಂದಿಲ್ಲ ಅಂದರೆ ಜನರಲ್ಲಿ ಅವರಿಗಿರುವಂತಹ ಬೇರುಗಳು, ಅದಕ್ಕೆ ಪರ್ಯಾಯವಾದದನ್ನು ಪ್ರಜಾತಾಂತ್ರಿಕವಾದಂಥ ಜನರ ಪ್ರಜ್ಞೆಯನ್ನು ಕಟ್ಟಿ ಜನರನ್ನು ಆ ಭ್ರಾಂತಿಯಿಂದ ಹೊರಗೆ ತಂದು ಹೋರಾಟಗಳ ಸಂಘರ್ಷದ ಬೆಳಕಿನಲ್ಲಿ ಅವರಿಗೆ ಗುರಿಯನ್ನು ಕಾಣಿಸುವಂತಹ ಸುದೀರ್ಘ ಸಮರ ಮಾಡೋದು ಹೊರತು ಈ ಫ್ಯಾಷಿಸಮ್ ಸುಲಭಕ್ಕೆ ಸೋಲುವುದಲ್ಲ. ಹೀಗಾಗಿ ಈ ಸಂಚಿಕೆಯಲ್ಲಿ ಎರಡು ವಿಷಯಗಳು. ಒಂದು, ಇಂದಿರಾ ಗಾಂಧಿಯವರ ಸರ್ವಾಧಿಕಾರದ ವಿರುದ್ಧ ಮೋದಿಯವರು BJPನವರು ಮಾತಾಡುವುದು ಬೂಟಾಟಿಕೆ, ಸೋಗಲಾಡಿತನ. ಯಾಕಂದರೆ ಇಂದಿರಾ ಗಾಂಧಿಯವರ ಎಮರ್ಜೆನ್ಸಿಗೆ RSS ಸಹಾಯ ಮಾಡಿತ್ತು, ಸಹಕರಿಸ್ತೀವಿ ಅಂತನ್ಬಿಟ್ಟು ಅವರು ಬಹಿರಂಗವಾಗಿ ಘೋಷಣೆ ಮಾಡಿದರು. ಅವ್ರಿಗೆ ಯಾವ ನೈತಿಕ ಅರ್ಹತೆಯೂ ಇಲ್ಲ. ಅದೇ ರೀತಿ ಇಂದಿರಾ ಗಾಂಧಿಯವರು ತಂದಂತಹ ಸರ್ವಾಧಿಕಾರದ ಛಾಯೆಗಳು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಗೂ ಇತ್ತು, ಈಗಲೂ ಇದೆ. ಇದರ ಬಗ್ಗೆ ಕಾಂಗ್ರೆಸ್ಗೂ ಬಗ್ಗೆನೂ ಕೂಡ ಒಂದು ಅಂತರವನ್ನು, ಎಚ್ಚರಿಕೆಯನ್ನು ಕೊಡಲೇಬೇಕು. ಮೂರನೇದು ಅತಿ ಮುಖ್ಯವಾಗಿ, ಇವತ್ತು ಆ 19 ತಿಂಗಳ ಸರ್ವಾಧಿಕಾರಕ್ಕಿಂತ ಒಂದು ಭೀಕರವಾದ ಸರ್ವಾಧಿಕಾರವನ್ನು ನಾವು ಎದುರಿಸ್ತಿದ್ದೀವಿ ಫ್ಯಾಸಿಸ್ಟ್ ಸರ್ವಾಧಿಕಾರದ ರೂಪದಲ್ಲಿ. ಅದನ್ನು ಸೋಲಿಸ್ಬೇಕಂತಂದರೆ ಇನ್ನು ಸುದೀರ್ಘವಾದಂಥ ಜನರನ್ನು ಸಂಘಟಿಸಿ ಜನರಲ್ಲಿರುವ ಮೋದಿಯನ್ನು ಸೋಲಿಸದ ಹೊರತು, ಜನರ ತಲೆಯಲ್ಲಿರುವ ಮೋದಿಯನ್ನು ಸೋಲಿಸದ ಹೊರತು ಸಂಸತ್ತಿನಲ್ಲಿ ಮೋದಿಯ ಫ್ಯಾಷಿಸಮ್ನ ಸೋಲಿಸುವುದು ಕಷ್ಟವಾಗುತ್ತೆ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.